ಹಲೋ ಎವ್ರಿವನ್, ಈ ವಿಡಿಯೋದಲ್ಲಿ Langstun Hughes ಅವರ I too ಅಂತಕ್ಕಂತಹ poemನ ಸಮರಿಯನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು poemನ ಲೈನ್ ಬೈ ಲೈನ್ ಎಕ್ಸ್ಪ್ಲನೇಷನ್ ಅನ್ನ ಆಲ್ರೆಡಿ ಸಪ್ರೇಟ್ ಆಗಿರ್ತಕ್ಕಂತಹ ವಿಡಿಯೋದಲ್ಲಿ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಸೊ ಆ ವಿಡಿಯೋದಲ್ಲಿ ನೀವು ಲೈನ್ ಬೈ ಲೈನ್ ಸಮರಿಯನ್ನು ಕಲ್ತ್ಕೊಳ್ಬೋದು. ಇಲ್ಲಿ ನಾನು ಸಿಂಪಲ್ ಸಮರಿಯನ್ನು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಪರೀಕ್ಷೆಯಲ್ಲಿ ಬರ್ತಕ್ಕಂತಹ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರ್ತಕ್ಕಂತಹ ಸಮರಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ, ಈಗ ಈ ಒಂದು ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗೋಣ. ಪಾಯಿಂಟ್ ವೈಸ್ ಇಲ್ಲಿ ಕಲಿತಾ ಇದ್ದೇವೆ ಈ ಒಂದು ಸಮರಿಯನ್ನು. The poem I Too is written by Langston Hughes, a famous African American poet. It is a short and powerful poem about freedom, equality and hope. ವಿದ್ಯಾರ್ಥಿಗಳೇ, ಈ ಒಂದು poemನ ಮುಖ್ಯವಾಗಿರತಕ್ಕಂತಹ ಥೀಮ್ಗಳು ಯಾವಪ್ಪ ಅಂದರೆ ಫ್ರೀಡಮ್ ಅಂದರೆ ಸ್ವಾತಂತ್ರ್ಯ ಅಂತಕ್ಕಂಥದ್ದು. ಕಪ್ಪು ಜನಗಳು ತಮ್ಮ ಒಂದು ಸ್ವಾತಂತ್ರ್ಯಕ್ಕಾಗಿ ಯಾವ ರೀತಿ ಇಲ್ಲಿ ಹೋರಾಟ ಮಾಡ್ತಾ ಇದ್ರು, ಬೇಡಿಕೆಯನ್ನು ಇಡ್ತಾ ಇದ್ರು ಅಂತಕ್ಕಂಥದ್ದನ್ನು ಅವರ ಭಾವನೆಗಳನ್ನು ನೋಡ್ತೇವೆ. ಅದೇ ರೀತಿ ಈಕ್ವಾಲಿಟಿ, ಸಮಾಜದಲ್ಲಿ ವೈಟ್ ಪೀಪಲ್ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ರು ಅಥವಾ ಏನೆಲ್ಲ ಹಕ್ಕುಗಳನ್ನು ಅವರು ಹೊಂದಿದ್ರು, ಅದೇ ರೀತಿ ಬ್ಲ್ಯಾಕ್ ಪೀಪಲ್ ಕೂಡ ತಮ್ಮ ಹಕ್ಕುಗಳಿಗಾಗಿ ಅಂದರೆ ಈಕ್ವಾಲಿಟಿ, ಸಮಾನತೆಗಾಗಿ ಹೋರಾಡ್ತಾ ಇದ್ರು ಅಂತಕ್ಕಂಥದ್ದನ್ನು ಕೂಡ ಒಂದು ಥೀಮ್ ಆಗಿ ನೋಡ್ತೇವೆ. ಅದರ ಜೊತೆಗೆ ಹೋಪ್. ಈಗ ಈ ಒಂದು ಕಪ್ಪು ಜನಗಳು ಬಣ್ಣದ ಆಧಾರದ ಮೇಲೆ ತಾರತಮ್ಯ ನೀತಿಯನ್ನ ಅನುಭವಿಸ್ತಾ ಇರ್ಬೋದು, ಆದ್ರೆ ಭವಿಷ್ಯದಲ್ಲಿ ತಾವು ಕೂಡ ಎಲ್ಲರಂತೆ ಈಕ್ವಲ್ ಆಗ್ತವೆ, ಸಮಾನತೆ ನಮಗೂ ಸಿಗುತ್ತೆ, ನಮಗೂ ಸ್ವಾತಂತ್ರ್ಯ ಸಿಗುತ್ತೆ ಅಂತಕ್ಕಂತಹ ಒಂದು ಭರವಸೆಯೊಂದಿಗೆ ಅವರು ಜೀವನವನ್ನ ಮಾಡ್ತಾ ಇದ್ರು. ಸೊ ಇಷ್ಟೊಂದು ಥೀಮ್ಗಳನ್ನ ನಾವು ಇಲ್ಲಿ ನೋಡ್ತಾ ಹೋಗ್ತೇವೆ. The poet speaks for all black people in America who were treated unfairly in the past. So ಇಲ್ಲಿ ತಮ್ಮನ್ನು ಮಾತ್ರ ಕುರಿತು ನಮ್ಮ ಪೋಯೆಟ್ ಇಲ್ಲಿ ಮಾತನಾಡ್ತಾ ಇಲ್ಲ, ಅವರೊಬ್ಬ ಪ್ರತಿನಿಧಿಯಾಗಿದ್ದಾರೆ. ಯಾರ ಪ್ರತಿನಿಧಿ ಅಂದ್ರೆ ಆ ಒಂದು ಅಮೇರಿಕಾದಲ್ಲಿರ್ತಕ್ಕಂತಹ ಎಲ್ಲ ಬ್ಲ್ಯಾಕ್ ಪೀಪಲ್ಗಳ ಒಬ್ಬ ಪ್ರತಿನಿಧಿಯಾಗಿ ಅವರು ಇಲ್ಲಿ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಆ ಎಲ್ಲ ಬ್ಲ್ಯಾಕ್ ಪೀಪಲ್ ಅನ್ನ ಅವರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಈ ಒಂದು ಬ್ಲ್ಯಾಕ್ ಪೀಪಲ್ ಅನ್ನ ಯಾವ ರೀತಿ ತುಂಬಾ ಕೆಟ್ಟದಾಗಿ ಅನ್ಫೇರ್ಲಿ ಆ ಒಂದು ಸಮಾಜ ಟ್ರೀಟ್ ಮಾಡ್ತಾ ಇತ್ತು ಅಂದ್ರೆ ಈ ವೈಟ್ ಪೀಪಲ್ಗಳು ಯಾವ ರೀತಿ ತಾರತಮ್ಯವನ್ನ ಮಾಡ್ತಾ ಇದ್ರು ಅಂತಕ್ಕಂಥದ್ದನ್ನ ಇಲ್ಲಿ ಅವರು ಮಾತನಾಡ್ತಾ ಹೋಗ್ತಾರೆ ಅದರ ವಿರುದ್ಧವಾಗಿ. He says that even though he is not treated equally now, one day things will change. ನೋಡಿ, ಅವ್ರಿಗಿರ್ತಕ್ಕಂಥ ಒಂದು ಭರವಸೆಯನ್ನು ನಾವು ಇಲ್ಲಿ ಗಮನಿಸ್ತೇವೆ. ಅದೇನಪ್ಪ ಅಂದ್ರೆ, ಇವತ್ತು ಸಮಾಜ ತನ್ನನ್ನ ತಿರಸ್ಕಾರ ಭಾವನೆಯಿಂದ ನೋಡ್ತಾ ಇರಬಹುದು, ಏನೋ ತಾರತಮ್ಯ ನೀತಿಯನ್ನ ಈ ಒಂದು ಕಪ್ಪು ಜನಗಳ ಮೇಲೆ ಈ ಸಮಾಜ ಮಾಡ್ತಾ ಇರ್ಬೋದು. ಆದ್ರೆ ಇದು ಹೀಗೆ ಇರೋದಿಲ್ಲ ಪರಿಸ್ಥಿತಿ. ಒಂದಲ್ಲ ಒಂದು ದಿನ ನಾವು ಕೂಡ ಸ್ವತಂತ್ರರಾಗ್ತೇವೆ, ಎಲ್ಲರಂತೆ ಸಮಾನವಾಗಿ ಈ ಒಂದು ಸಮಾಜದಲ್ಲಿ ಬದುಕ್ತೇವೆ. This society definitely will treat us equally ಅಂತಕ್ಕಂತಹ ಒಂದು ಭರವಸೆ, ಹೋಪ್ ಅವ್ರಿಗೆ ಇರ್ತಕ್ಕಂಥದ್ದು.
The poem begins with the line "I too sing America." ನೋಡಿ ವಿದ್ಯಾರ್ಥಿಗಳು, ಈ ಒಂದು ಪೋಯಂನ ಆರಂಭದ ಈ ಲೈನ್ ಏನಿದೆನೋ, I to ಅಂದ್ರೆ ನಾನು ಕೂಡ, ಸಿಂಗ್ ಅಮೇರಿಕಾ ಅಂದ್ರೆ ಈ ದೇಶದ ಪ್ರಜೆಯೇ ಆಗಿದ್ದೇನೆ, ಈ ದೇಶದ ಕುರಿತು ಮಾತನಾಡತಕ್ಕಂತಹ ಹಕ್ಕು ನನಗೂ ಇದೆ ಅಂತಕ್ಕಂತಹ ಮೀನಿಂಗ್ ಅನ್ನ ಈ ಒಂದು first line of the poem ನಮಗೆ ಕೊಡುತ್ತೆ. The speaker means that he is also a part of America. ಆ ದೇಶದ ಒಂದು ಭಾಗವಾಗಿ ತಾನು ಜೀವಿಸ್ತಾ ಇದ್ದೇನೆ ಅಂತೇಳಿ ಅವರು ಹೇಳ್ತಾರೆ. He loves his country and has the right to be respected like everyone else. ನೋಡಿ, ತಾನು ಕೂಡ ತನ್ನ ಒಂದು ದೇಶವನ್ನ ಲವ್ ಅಂದರೆ ಪ್ರೀತಿಸ್ತೇನೆ. ಈ ಒಂದು ವೈಟ್ ಪೀಪಲ್ ಯಾವ ರೀತಿ ಈ ದೇಶದ ಬಗ್ಗೆ ಪ್ರೀತಿಯನ್ನು ಇಟ್ಕೊಂಡಿದ್ದಾರೋ, ಗೌರವವನ್ನು ಇಟ್ಕೊಂಡಿದ್ದಾರೋ, ಅದೇ ರೀತಿ ನನಗೂ ಕೂಡ ಈ ದೇಶದ ಮೇಲೆ ಪ್ರೀತಿ ಇದೆ, ಗೌರವ ಇದೆ. ಅದೇ ರೀತಿ ರೈಟ್, ನನಗೂ ಕೂಡ ಹಕ್ಕಿದೆ to be respected like everyone else. ಇಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಯಾವ ರೀತಿಯಾಗಿರ್ತಕ್ಕಂತಹ ರೆಸ್ಪೆಕ್ಟ್ ಅಂದ್ರೆ ಗೌರವ ಸಿಗ್ತಾ ಇದೆನೋ, ಅದೇ ರೀತಿ ನನಗೂ ಕೂಡ ಗೌರವ ಸಿಗಬೇಕು ಅಂತಕ್ಕಂತಹ ಬೇಡಿಕೆಯನ್ನು ಅವರು ಇಡ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ಲರಂತೆ ಅವರು ಕೂಡ ಆ ದೇಶದ ಒಬ್ಬ ಪ್ರಜೆ ಆಗಿದ್ದಾರೆ, ಸಿಟಿಜನ್ ಆಫ್ that nation ಆಗಿದ್ದಾರೆ. That's why he's asking or demanding for the equal respect. However, others do not treat him as an equal. ಇವರೇನೋ ಬೇಡಿಕೆ ಇಡ್ತಾ ಇದ್ದಾರೆ. ಕಪ್ಪು ಜನಗಳು ಕೂಡ ತಮಗೆ ರೆಸ್ಪೆಕ್ಟ್ ಸಿಗಬೇಕು ಅಂತ ಏನೋ ಹೋರಾಟವನ್ನ ಏನೋ ಮಾಡ್ತಾ ಇದ್ರು. ಆದರೆ ನಿಜವಾಗ್ಲೂ ಸಿಕ್ಕಿತ್ತಾ ಅಂತಕ್ಕಂಥದ್ದೇ ಪ್ರಶ್ನೆ. ಆ ಒಂದು ಸಮಾಜದಲ್ಲಿ ಅವರನ್ನ ತುಂಬಾನೇ ತಾರತಮ್ಯದಿಂದ ನೋಡ್ಕೊಳ್ತಾ ಇದ್ರು. ಅವ್ರಿಗೆ ಹಕ್ಕುಗಳು ಅಷ್ಟೊಂದು ಸುಲಭವಾಗಿ ಸಿಗಲಿಲ್ಲ. When guests come to the house, he sent to eat in the kitchen. ನೋಡಿ, ಒಂದು ಸಿಂಪಲ್ ಆಕ್ಟ್ ಯಾವ ರೀತಿ ಡಿಸ್ಕ್ರಿಮಿನೇಷನ್ ಇತ್ತು ಅಂತಕ್ಕಂಥದ್ದನ್ನು ಇಲ್ಲಿ ನಮಗೆ ತೋರಿಸ್ಕೊಡುತ್ತೆ. ಯಾವತ್ತಾದ್ರೂ ಯಾರಾದ್ರೂ ಗೆಸ್ಟ್ಗಳು ಬಂದಾಗ ಈ ಒಂದು ಕಪ್ಪು ಜನಗಳು ಏನಾದರೂ ಮನೆಯಲ್ಲಿದ್ದರೆ ಅವರನ್ನು ಎಲ್ಲಿ ಕಳಿಸ್ತಾ ಇದ್ರು ಅಂದ್ರೆ ತಿನ್ಲಿಕ್ಕೆ ಕಿಚನ್ಗೆ ಕಳಿಸ್ತಾ ಇದ್ರು. ಅಂದ್ರೆ ಈ ಒಂದು ವೈಟ್ ಪೀಪಲ್ ಜೊತೆ ಕುಳಿತುಕೊಂಡು ತಿಂತಕ್ಕಂತಹ ಒಂದು ಹಕ್ಕು ಕೂಡ, ಸ್ವಾತಂತ್ರ್ಯ ಕೂಡ ಅವರಿಗೆ ಇರಲಿಲ್ಲ. ಅವರು ತಮ್ಮ ಜೊತೆ ಕೂತ್ಕೊಂಡ್ರೆ ಅವಮಾನ ಅಂತೇಳಿ ಏನ್ ಮಾಡ್ತಾ ಇದ್ರು ಅಂದ್ರೆ ಯಾವುದೋ ಒಂದು ಅಡಿಗೆ ಮನೆಯಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ತಿನ್ನು ಅಂತೇಳಿ ಇವರನ್ನ ಕಳಿಸ್ತಾ ಇದ್ರು. This shows that society separates black people and treats them as less important. So ಸಮಾಜ ಈ ಒಂದು ಬ್ಲ್ಯಾಕ್ ಪೀಪಲ್ಗಳನ್ನು ಎಷ್ಟೊಂದು ತಾರತಮ್ಯದಿಂದ ನೋಡ್ತಾ ಇತ್ತು ಅನ್ಲಿಕ್ಕೆ ಒಂದು ಸಿಂಪಲ್ ಆಕ್ಟ್ ಇದು ತೋರಿಸಿಕೊಡುತ್ತೆ. ಸೊಸೈಟಿ ಅವರನ್ನ ಸಪ್ರೇಟ್ ಮಾಡ್ತಾ ಇದೆ, ಮನುಷ್ಯರ ರೀತಿ ಟ್ರೀಟ್ ಮಾಡ್ತಾ ಇಲ್ಲ. ಲೆಸ್ ಇಂಪಾರ್ಟೆಂಟ್, ಇವ್ರಿಗೇನೋ ಪ್ರಾಮುಖ್ಯತೆಯನ್ನೇ ಕೊಟ್ಟಿರಲಿಲ್ಲ ಸಮಾಜ. Even though he sent away, the speaker does not feel sad or angry. ನೋಡಿ, ಎಲ್ಲೋ ಒಂದು ಮೂಲೆಯಲ್ಲಿ ಅಡುಗೆ ಮನೆಯಲ್ಲಿ ಹೋಗಿ ಕೂತ್ಕೊಂಡು ತಿನ್ನು ಅಂದ ತಕ್ಷಣನೇ ಇಲ್ಲಿ ನಮ್ಮ ಪೋಯೆಟ್ ಬೇಸರವನ್ನ ಮಾಡ್ಕೊಳ್ತಾ ಇಲ್ಲ. ಯಾಕೆ ಬೇಸರವನ್ನ ಮಾಡ್ಕೊಳ್ತಾ ಇಲ್ಲ ಅಂತಕ್ಕಂಥದ್ದನ್ನ ನಾವು ಮುಂದೆ ನೋಡ್ತೇವೆ. ನೋಡಿ, ಅವ್ರಿಗೆ ಆ ರೀತಿ ಕಳಿಸಿದಾಗ ಫೀಲ್ ಸ್ಯಾಡ್, ಬೇಸರ ಕೂಡ ಆಗ್ತಾ ಇಲ್ಲ, ಕೋಪನೂ ಕೂಡ ಬರ್ತಾ ಇಲ್ಲ. Instead, he laughs, eats well and becomes strong. ಆ ರೀತಿ ಕಳಿಸಿದಾಗ ನಗ್ನಗ್ತಾನೆ ಹೋಗ್ತಾರೆ ಇವರು, ಕೋಪ ಮಾಡ್ಕೊಳ್ತಾ ಇಲ್ಲ. ಹೋದವರು ಈಟ್ಸ್ ವೆಲ್, ಚೆನ್ನಾಗಿ ತಿಂತಾರೆ, ಬಿಕಮ್ ಸ್ಟ್ರಾಂಗ್, ತುಂಬ ಸ್ಟ್ರಾಂಗ್ ಆಗಿ ಬೆಳೀತಾ ಇದ್ದಾರೆ. ಈ ರೀತಿ ಯಾಕೆ ಇಲ್ಲಿ ಪೋಯೆಟ್ ಅವರು ಹೇಳ್ತಾ ಇದ್ದಾರೆ "I will become very strong" ಅಂತೇಳಿ ಬೇಸರವನ್ನು ಮಾಡ್ಕೊಳ್ಳದೆ? ಅವ್ರಿಗೊಂದು ಭರವಸೆ ಇದೆ, ಫ್ಯೂಚರ್ ಬಗ್ಗೆ ಯಾವುದೋ ಒಂದು ಹೋಪ್ ಅವರಲ್ಲಿ ಕಾಣ್ತಾ ಇದೆ.
This shows his positive attitude and inner strength. ಅವರಲ್ಲಿರ್ತಕ್ಕಂತಹ ಅಂತರಾಳದ ಶಕ್ತಿಯನ್ನ, ಭವಿಷ್ಯದ ಬಗ್ಗೆ ಇರತಕ್ಕಂತಹ ಒಂದು ಭರವಸೆಯನ್ನ ನಾವಿಲ್ಲಿ ಗಮನಿಸ್ತೇವೆ. ಅದ್ರ ಜೊತೆಗೆ ಅವರ ಒಂದು ಸಕಾರಾತ್ಮಕ ಮನೋಭಾವ ಏನಿತ್ತೋ ಅದನ್ನು ಕೂಡ ನಾವು ನೋಡ್ತಾ ಹೋಗ್ತೇವೆ. He believes that one day people will realise his value and treat him fairly. ಒಂದಲ್ಲ ಒಂದು ದಿನ ಈ ಸಮಾಜ ನನ್ನ ಒಂದು ವ್ಯಾಲ್ಯೂವನ್ನ, ಮೌಲ್ಯವನ್ನ ಅರ್ಥ ಮಾಡ್ಕೊಂಡೇ ಮಾಡ್ಕೊಳ್ಳುತ್ತೆ, ನನ್ನನ್ನು ಸರಿ ಸಮಾನವಾಗಿ ಟ್ರೀಟ್ ಮಾಡುತ್ತೆ, ನನ್ನನ್ನು ಸರಿಯಾಗಿ ನಡೆಸಿಕೊಳ್ಳುತ್ತೆ ಅಂತಕ್ಕಂತಹ ಒಂದು ಹೋಪ್ ಅವರಲ್ಲಿ, ಒಂದು ನಂಬಿಕೆ ಅವರಲ್ಲಿ ಕಾಣ್ತಾ ಇದೆ. He waits for a time when there will be no discrimination or racism. ನೋಡಿ, ಡಿಸ್ಕ್ರಿಮಿನೇಷನ್ ಅಂದ್ರೆ ತಾರತಮ್ಯ ಅಂತೇಳಿ ಅವರು ಕಾಯ್ತಾ ಇದ್ದಾರೆ. He is waiting. ಯಾವುದಕ್ಕೆ ವೇಟಿಂಗ್ ಮಾಡ್ತಾರೆ ಅಂದ್ರೆ, ಈ ಒಂದು ಸಮಾಜ ಒಂದಲ್ಲ ಒಂದು ದಿನ ಈ ಒಂದು ಸಮಾಜದಿಂದ ಡಿಸ್ಕ್ರಿಮಿನೇಷನ್, ಈ ಒಂದು ತಾರತಮ್ಯ ಇರ್ಬೋದು ಅಥವಾ ಬಣ್ಣದ ಆಧಾರದ ಮೇಲೆ ನಮ್ಮನ್ನ ಏನು ಕೀಳಾಗಿ ಕಾಣ್ತಾ ಇದ್ದಾರೋ ಇದು ಒಂದಲ್ಲ ಒಂದು ದಿನ ಹೊರಟು ಹೋಗುತ್ತೆ ಅಂತಕ್ಕಂತಹ ಒಂದು ಭರವಸೆಯೊಂದಿಗೆ, ನಂಬಿಕೆಯೊಂದಿಗೆ he is ready to wait for time. The poet also shows hope for the future. ಭವಿಷ್ಯದ ಬಗ್ಗೆ ಅವರಿಗೆ ಹೋಪ್, ನಂಬಿಕೆ ಕೂಡ ಇದೆ, ಭರವಸೆ ಕೂಡ ಇದೆ. He says that one day he will sit at the table when guests come and no one will dare to send him away. ಯಾವ ಒಂದು ಅದ್ಭುತವಾದ ಭರವಸೆ ಅವರಿಗೆ ಒಂದು ಬೆಳಕಾಗಿದೆ ಅಂದರೆ, ಒಂದಲ್ಲ ಒಂದು ದಿನ ಈ ಗೆಸ್ಟ್ಗಳು ಬಂದಾಗ ಅವರ ಸರಿ ಸಮಾನವಾಗಿ ನಾನು ಕೂಡ ಆ ಒಂದು ಟೇಬಲ್ ಮೇಲೆ ಕುಳಿತುಕೊಳ್ಳಬಲ್ಲೆ ಅಂತಕ್ಕಂತಹ ಒಂದು ಕನಸು ಅವರಲ್ಲಿದೆ. ಈಗ ಗೆಸ್ಟ್ಗಳು ಬಂದಾಗ ಇವ್ರನ್ನ ಏನ್ ಮಾಡ್ತಾ ಇದ್ದಾರೆ? ಕಿಚನ್ಗೆ ಕಳಿಸ್ತಾ ಇದ್ದಾರೆ, ಅವರ ಜೊತೆ ಕುಳಿತುಕೊಂಡು ತಿನ್ಲಿಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ. ಬಟ್ ಈ ಸಮಯ ಹೀಗೆ ಇರೋದಿಲ್ಲ, ಒಂದಲ್ಲ ಒಂದು ದಿನ ಈ ಸಮಯ ಕಳೆದು ಹೋಗುತ್ತೆ, ನಮಗೂ ಕೂಡ ಒಂದು ಒಳ್ಳೆಯ ಫ್ಯೂಚರ್ ಇದೆ ಅಂತಕ್ಕಂತಹ ಒಂದು ಫೇತ್ ಅನ್ನ ಇಲ್ಲಿ ನಾವು ಗಮನಿಸ್ತಾ ಹೋಗ್ತೇವೆ. ಮತ್ತು ನನ್ನನ್ನು ದೂರ ಕಳಿಸ್ತಕ್ಕಂತಹ ಧೈರ್ಯ ಯಾರಿಗೂ ಇರೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಅವರು ಹೇಳ್ತಾರೆ. On that day people who once looked down on him will be ashamed of their behaviour. ಇವತ್ತು ಯಾರು ನನ್ನನ್ನು ಅತ್ಯಂತ ಕೀಳು ಮಟ್ಟದಲ್ಲಿ ಕಾಣ್ತಾ ಇದ್ದಾರೋ, ಯಾರು ನನ್ನನ್ನು ಅವರ ಜೊತೆ ಕುಳಿತುಕೊಳ್ಳಿಕ್ಕೆ ಅವಕಾಶವನ್ನು ಕೊಡದೇನೆ ದೂರ ಕಳಿಸ್ತಾ ಇದ್ದಾರೋ ಅಂತಹವರೇ ಒಂದಲ್ಲ ಒಂದು ದಿನ ತಮ್ಮ ಬಿಹೇವಿಯರ್ ಕುರಿತು, ಅಂದರೆ ಇವರು ಏನೋ ನಮಗೆ ಈಗ ಅಪಮಾನವನ್ನ ಮಾಡ್ತಾ ಇದ್ದಾರೋ ಅದನ್ನು ನೆನೆಸಿಕೊಂಡು ಅವ್ರಿಗೇನೆ ನಾಚಿಕೆ ಆಗಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. They will see how beautiful and worthy he is. ಒಂದಲ್ಲ ಒಂದು ದಿನ ನನ್ನ ಮೌಲ್ಯ ಇವರಿಗೆಲ್ಲ ಅರ್ಥ ಆಗುತ್ತೆ. ಆವಾಗ ಇವರೇ ಅನ್ಕೊಳ್ತಾರೆ, ಇಂತಹ ವ್ಯಕ್ತಿಯನ್ನ ನಾವು ದೂರ ಕಳಿಸಬಾರ್ದಾಗಿತ್ತು ಅಂತೇಳಿ. ಅವರು ಮಾಡಿದಂತಹ ಕೆಲಸಕ್ಕೆ ಅವ್ರಿಗೇನೆ ನಾಚಿಕೆ ಆಗುತ್ತೆ ಒಂದಲ್ಲ ಒಂದು ದಿನ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. In the end the poet repeats, I too am America. ನಾನು ಕೂಡ ಒಬ್ಬ ಅಮೇರಿಕಾದ ಪ್ರಜೆ ಅಂತೇಳಿ ಮತ್ತೆ ಕೊನೆ ಬಾರಿಗೆ ಒಂದು ಕೊನೆಯ ಲೈನಲ್ಲಿ ಹೇಳ್ತಾ poem ಮುಗಿಸ್ತಾರೆ ನಮ್ಮ ಪೋಯೆಟ್ ಅವರು. This is a strong and proud statement. ಅದನ್ನು ತುಂಬ ಗರ್ವದಿಂದಾನೇ ಅವರು ಹೇಳ್ತಾ ಇದ್ದಾರೆ. It means that black people are also Americans. So ಅಲ್ಲಿ ವಾಸ ಮಾಡ್ತಕ್ಕಂತಹ ಈ ಕಪ್ಪು ವರ್ಣೀಯ ಜನಗಳೇನಿದ್ದಾರೋ ಅವರು ಕೂಡ ಆ ದೇಶದ ನಾಗರಿಕರೇ. And they play an important part in the nation's story. So ಆ ಒಂದು ದೇಶದ ಕಥೆಯಲ್ಲಿ ಇವರು ಕೂಡ ಒಂದು ಪಾಲುದಾರಿಕೆಯನ್ನ ಹೊಂದಿದ್ದಾರೆ, ಬಹಳ ಮುಖ್ಯ ಪಾತ್ರವನ್ನ ವಹಿಸ್ತಾರೆ.
The poet's voice represents pride, strength and confidence. So ಅವರಲ್ಲಿರ್ತಕ್ಕಂತಹ ತಮ್ಮ ಒಂದು ರೇಸ್ ಬಗ್ಗೆ ಅವ್ರಿಗಿರ್ತಕ್ಕಂತಹ ಹೆಮ್ಮೆಯನ್ನ, ಅವರ ಶಕ್ತಿ, ಭರವಸೆಗಳನ್ನ, ನಂಬಿಕೆಯನ್ನ ಈ ಒಂದು poem ಮೂಲಕ ಅವರ ಒಂದು ಧ್ವನಿಯಲ್ಲಿ ನಾವು ನೋಡ್ತಾ ಹೋಗ್ತೇವೆ. He believes in equality and dreams of a country where everyone is treated with respect. ಅವರಿಗೆ ಒಂದು ಕನಸಿರ್ತಕ್ಕಂಥದ್ದು. ಆ ಕನಸು ಯಾವುದಪ್ಪ ಅಂದ್ರೆ ಬಣ್ಣದ ಆಧಾರದ ಮೇಲೆ ಇರತಕ್ಕಂತಹ ಆ ಒಂದು ಡಿಸ್ಕ್ರಿಮಿನೇಷನ್ ದೂರ ಆಗಬೇಕು. ಅದ್ರ ಜೊತೆಗೆ ಇಕ್ವಾಲಿಟಿ, ಸಮಾಜದಲ್ಲಿ ಒಂದು ಸಮಾನತೆ ಬರಬೇಕು. ಡ್ರೀಮ್ಸ್ ಆಫ್ ಎ ಕಂಟ್ರಿ ಅಂದ್ರೆ ಒಂದು ದೇಶದ ಕನಸು. ಯಾವ ಕನಸು ಅಂದ್ರೆ ಆ ದೇಶ ಎಲ್ಲರನ್ನ ಸರಿ ಸಮಾನಾಗಿ ಕಪ್ಪು ವರ್ಣೀಯರಿಗೂ ಕೂಡ ಒಂದು ಗೌರವವನ್ನು ಕೊಡ್ತಕ್ಕಂತಹ ಸಮಾಜವನ್ನ ಅವರು ಇಲ್ಲಿ ಕನಸು ಕಾಣ್ತಾ ಇದ್ದಾರೆ. The poem teaches that all people are equal and no one should be judged by skin color. So ಇಲ್ಲಿ ನಾವು ಮೇನ್ ಆಗಿ ತೆಗೆದುಕೊಳ್ತಕ್ಕಂತಹ ಒಂದು ಮೆಸೇಜ್ ಆಫ್ this poem ಯಾವುದಪ್ಪ ಅಂದ್ರೆ people are equal, all people are equal. ಎಲ್ಲ ಜನಗಳು ಜಗತ್ತಿನ ಯಾವುದೇ ಮೂಲೆಯಲ್ಲಿ ವಾಸ ಮಾಡ್ತಾ ಇರ್ಬೋದು, ಜಗತ್ತಿನಲ್ಲಿ ಯಾವುದೇ ಬಣ್ಣವನ್ನು ಹೊಂದಿರ್ಬೋದು ಜನಗಳು, ಅವರೆಲ್ಲರೂ ಕೂಡ ಸಮಾನರೇ. No one should be judged by skin color. ಅವರ ಬಣ್ಣದ ಆಧಾರದ ಮೇಲೆ ಜನಗಳ ಕುರಿತು ನಾವು ಇವ್ರ ಮೇಲೂ ಇವ್ರ ಕೀಳು ಅಂತೇಳಿ ಕಾಣಬಾರ್ದು. It shows the power of hope, patience and belief in change. So ಅವ್ರಿಗೆ ನಂಬಿಕೆ ಇರತಕ್ಕಂಥದ್ದು, ಭರವಸೆ ಬಗ್ಗೆ. ಒಂದ್ ಸ್ವಲ್ಪ ತಾಳ್ಬೇಕಾಗುತ್ತೆ. ಈಗ ಒಂದೇ ಕ್ಷಣಕ್ಕೇನೆ ಎಲ್ಲವನ್ನ ಚೇಂಜ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ವಲ್ಪ ದಿನ ತಾಳ್ಬೇಕಾಗುತ್ತೆ, ಹೋರಾಟ ಮಾಡಬೇಕಾಗುತ್ತೆ, ಸಮಾನತೆಯನ್ನು ಗಳಿಸಬೇಕಾಗುತ್ತೆ. ಅದಕ್ಕೆ ಒಂದು ಬಿಲೀಫ್, ನಂಬಿಕೆ ಬೇಕು, ಬದಲಾವಣೆಯ ನಂಬಿಕೆ. Hughes uses simple words but gives a strong message. ನೋಡಲಿಕ್ಕೆ ಅಷ್ಟೊಂದು ಡಿಫಿಕಲ್ಟ್ ಆಗಿರ್ತಕ್ಕಂತಹ poem ಏನೇದು ಇದು ಆಗಿರೋದಿಲ್ಲ ವಿದ್ಯಾರ್ಥಿಗಳೇ. ಲೈನ್ ಬೈ ಲೈನ್ ಎಕ್ಸ್ಪ್ಲನೇಷನ್ ಅನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿರ್ತಕ್ಕಂತಹ ಲೈನ್ಗಳು ತುಂಬಾನೇ ಸಿಂಪಲ್ ಆಗಿದ್ದಾವೆ. ಆದರೆ ಮೆಸೇಜ್ ಅಷ್ಟೊಂದು ಸಿಂಪಲ್ ಅಲ್ಲ. This is a very strong message. His poem is both a cry for justice and a song of hope. ನೋಡಿ, ಕ್ರೈ ಫಾರ್ ಜಸ್ಟಿಸ್ ಅಂದ್ರೆ ನ್ಯಾಯಕ್ಕಾಗಿ ಅವರು ಅಳ್ತಾ ಇದ್ದಾರೆ, ಅಂದ್ರೆ ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಸಾಂಗ್ ಆಫ್ ಹೋಪ್, ಭವಿಷ್ಯದ ಬಗ್ಗೆ ಒಂದು ನಂಬಿಕೆ ಇರತಕ್ಕಂಥದ್ದನ್ನು ಕೂಡ ಇಲ್ಲಿ ನಾವು ನೋಡ್ತೇವೆ poem ಅಲ್ಲಿ. ಇನ್ನು ಈ ಒಂದು poem main message ಅನ್ನು ಕೂಡ ನೋಡಿ. Langston Hughes tells us that every person, no matter the race or color, ಯಾವುದೇ ರೇಸ್ ಇರ್ಬೋದು, ಯಾವುದೇ ಕಲರ್ ಇರ್ಬೋದು, ಪ್ರತಿಯೊಬ್ಬನು ಕೂಡ is an important part of the nation. ಆ ಒಂದು ಅಮೇರಿಕಾ, ಆ ದೇಶದ ಇತಿಹಾಸದಲ್ಲಿ ಒಂದು ಇಂಪಾರ್ಟೆನ್ಸ್, ಮಹತ್ವವನ್ನು ಪ್ರತಿಯೊಬ್ಬರು ಕೂಡ ಹೊಂದಿದ್ದಾರೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಸೊ ಬಣ್ಣ ಅಂತಕ್ಕಂಥದ್ದು ಅಥವಾ ಯಾವ ಜನಾಂಗದಿಂದ ಇವರು ಬಂದಿದ್ದಾರೆ ಅಂತಕ್ಕಂಥದ್ದು ಅದು not important. That is not an important thing, but the important thing is everyone should be treated equally in the society. One day everyone will be treated equally. ಒಂದಲ್ಲ ಒಂದು ದಿನ ಈ ಘಟನೆ ನಡೆದೇ ನಡೆಯುತ್ತೆ. ಸಮಾಜ ಎಲ್ಲರನ್ನೂ ಸರಿ ಸಮಾನವಾಗಿ ಕಾಣುತ್ತೆ. And justice will win. ಯಾವತ್ತಿದ್ರೂ ನ್ಯಾಯ ಗೆಲ್ಲಲೇಬೇಕು ಅಂತಕ್ಕಂತಹ ಒಂದು ಭರವಸೆಯನ್ನ, ಒಂದು ಮೆಸೇಜನ್ನು ಈ poem ಕೊಡ್ತಾ ಇದೆ. ವಿದ್ಯಾರ್ಥಿಗಳೇ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬೇರೆ ಯಾವುದಾದ್ರೂ ಲೆಸನ್ ಬೇಕು ಅಂದರೆ ಆ ಒಂದು ಲೆಸನ್ ಅಥವಾ poemನ ಟೈಟಲ್ ಮತ್ತು ಅದರ ರೈಟರ್ ಯಾರು ಅಂತಕ್ಕಂಥದ್ದನ್ನ ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ವಿದ್ಯಾರ್ಥಿಗಳೇ. ಮುಂದಿನ ದಿನಗಳಲ್ಲಿ ಅಂತಹ ಲೆಸನ್ಸನ್ನು ಕೂಡ ಮಾಡಿ ಅಪ್ಲೋಡ್ ಮಾಡಲಾಗುತ್ತೆ. ಅದ್ರ ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕೆ ಹೋಗ್ಬೇಡಿ.
ಯಾಕೆಂದರೆ ಈ ರೀತಿಯ ಹೆಚ್ಚಿನ ಲೆಸನ್ಸ್ಗಳನ್ನು ತುಂಬ ಸಿಂಪಲ್ ಆಗಿರ್ತಕ್ಕಂತಹ ಲ್ಯಾಂಗ್ವೇಜಲ್ಲಿ ನಿಮಗೆ ಅರ್ಥ ಮಾಡಿಸ್ತಕ್ಕಂತಹ ಪ್ರಯತ್ನವನ್ನು ನಮ್ಮ ಚಾನಲ್ನಲ್ಲಿ ಮಾಡಲಾಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Keep learning.